ಎಲ್ಲರಿಗೂ ನಮಸ್ಕಾರ. ಇವತ್ತು ಬೆಳ್ಳುಳ್ಳಿ ಸಂಡಿಗೆ ತುಂಬ ಸುಲಭ, ನಾವೇ ಮನೆಯಲ್ಲಿ ಮಾಡಿ ಒಂದು ತಿನ್ನೋದ್ರಲ್ಲಿರುವ ರುಚಿಯೇ ಬೇರೆ, ಅದು ಖುಷಿಯೂ ಬೇರೆ. ಹಾಗೆ ಇನ್ನು ಮಳೆ ಬರುವ ಮೊದಲು ಸ್ವಲ್ಪ ಸ್ವಲ್ಪ ಸಂಡಿಗೆ ಎಲ್ಲ ಮಾಡಿಡುವ ಅಂತೇಳಿ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಅದೇ ರೀತಿ Kinis Vasari Vinay Kinis vlogs channel first time ನೋಡೋದಾದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿ, ಹಾಗೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಮತ್ತು ಎಲ್ಲ ವಿಡಿಯೋಸ್ ಲಿಂಕ್ಗಳನ್ನು ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ ಎಲ್ಲ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೇನೆ. Thank you.
Friends, ಇವಾಗ ಬೆಳ್ಳುಳ್ಳಿ ಸಂಡಿಗೆ ಯಾವ ರೀತಿ ಮಾಡೋದಂತ ನೋಡ್ಕೊಂಡು ಬರೋಣ. ನೋಡಿ, ಇಲ್ಲಿ ನಾನು 4 ಗ್ಲಾಸಷ್ಟು ದೋಸೆ ಅಕ್ಕಿ, ರೇಷನ್ ಅಕ್ಕಿಯನ್ನು ತಗೊಂಡಿದ್ದೇನೆ. ಇದನ್ನು ನಾನು ಇವಾಗ ಸಂಜೆ 4 ಗಂಟೆ ಅಷ್ಟೊತ್ತಿಗೆ ನೆನೆಸಲಿಕ್ಕೆ ಇಟ್ಟದ್ದು. ಹಾಗೆ ಇದಕ್ಕೆ 4 ಗ್ಲಾಸ್ ದೋಸೆ ಅಕ್ಕಿಗೆ ಒಂದು ಹಿಡಿಯಷ್ಟು, ಅಂದರೆ ಕಾಲು ಗ್ಲಾಸ್ನಷ್ಟು ಈ ಕುಚ್ಚಲಕ್ಕಿಯನ್ನು ಹಾಕ್ತಾ ಇದ್ದೇನೆ. ನಿಮ್ಮ ಹತ್ರ ಎದುರು ರೂಪಾಯಿ ಅಂತ ಮಂಗಳೂರಲ್ಲೆಲ್ಲ ಸಿಗುತ್ತೆ, ಅದು ಹಾಕ್ಬೋದು. ಅರ್ಧ ಗ್ಲಾಸಷ್ಟು ಅದಕ್ಕೆ ಸಾಬಕ್ಕಿಯನ್ನು ಹಾಕಿದ್ದೇನೆ. ಸಾಬಕ್ಕಿ ತುಂಬ ಹಾಕೋದಿಲ್ಲ. ಹಾಗೆ ಸಂಜೆ 4 ಗಂಟೆಗೆ ಇದನ್ನು ನೆನೆಸಿದರೆ, ಇದನ್ನು ನೆನೆಸಿ ಹಾಗೆ ತುಂಬ ನೀರು ಹಾಕಿ ಮುಚ್ಚಿಡಿ. ಮರುದಿನ ಬೆಳಿಗ್ಗೆ ನೋಡಿ ಈ ರೀತಿಯಾಗಿರ್ತದೆ, ಸ್ವಲ್ಪ ನೊರೆ ನೊರೆ ಆದಾಗೆ ಆಗಿರ್ತದೆ, ಹುಳಿಯಾದಾಗೆ. ಅದಕ್ಕೆ ಒಂದೆರಡು ನೀರನ್ನು ತೊಳೆದು ತೆಗೆದು ಇನ್ನೊಂದು ಒಳ್ಳೆ ನೀರಲ್ಲಿ ಹಾಕಿ ಇಡಿ. ಆಮೇಲೆ ಅದೇ ನೀರಲ್ಲಿ ನಾವು ಅದನ್ನು ರುಬ್ಕೊಳ್ಬೋದು ಮರುದಿನ ಸಂಜೆ. ಹಾಗೆ ಒಂದು 24 ಗಂಟೆ ಆದರೂ ಇದು ನೆನೆಬೇಕಾಗ್ತದೆ. ಈ ಸಲದ ಮೊದಲ ಹಲಸಿನಕಾಯಿ ಬೀಜ ಪೆಲತ್ತರಿ ಬೋಳೆ ಹೇಳ್ತೇವಲ್ಲ, ಅದು ಇನ್ನು ಪದಾರ್ಥಕ್ಕೆಲ್ಲ ಬೇಕಲ್ಲ. ಹಾಗೆ ನೋಡಿ, ಇದಿವಾಗ ಮರುದಿನ ಬೆಳಿಗ್ಗೆ ಈ ರೀತಿಯಾಗಿದೆ. ನಾನು ಆ ನೀರನ್ನು ಬಿಸಾಡಿ ಒಳ್ಳೆ ನೀರನ್ನು ಹಾಕಿ ಮುಚ್ಚಿಡ್ತಾ ಇದ್ದೇನೆ. ಇದು ನೋಡಿ ಇವಾಗ ಮುಚ್ಚಿಟ್ಟ ಮೇಲೆ ಅದೇ ದಿನ ಸಂಜೆ, ಬೆಳಿಗ್ಗೆ ನಾವು ನೀರನ್ನು ಬಿಸಾಡ್ತಲ್ಲ, ಅದೇ ದಿನ ಸಂಜೆ ಈ ರೀತಿಯಾಗಿದೆ. ಇವಾಗ ಒಂದು 4 ಗಂಟೆ ಅಷ್ಟೊತ್ತಿಗೆ ನಾನು ಇದನ್ನು ಈ ರೀತಿ ರುಬ್ಲಿಕ್ಕೆ ಹಾಕ್ತಾ ಇದ್ದೇನೆ. ಹಾಗೆ 2 ಟ್ರಿಪ್ ಮಾಡಿ ರುಬ್ಕೊಳ್ತಾ ಇದ್ದೇನೆ, ಒಮ್ಮೆಲೆ ಹಿಡಿಯುವುದಿಲ್ಲ. ಹಾಗೆ ಇದು ರುಬ್ಬುವಾಗ ಮೊದಲಿಗೆ ನಾನು ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿಕೊಂಡು ರುಬ್ತಾ ಇದ್ದೇನೆ. ಒಂದು ಸೇರು ಅಂದರೆ ಒಂದು, ಇಲ್ಲಿ ಇವಾಗ 4 ಗ್ಲಾಸಷ್ಟು ನಾನು ಅಕ್ಕಿಯನ್ನು ಹಾಕಿದಲ್ಲ, ಹಾಗೆ 1 ಗ್ಲಾಸ್ ಅದಕ್ಕೆ ರುಬ್ಬಿರುವ ನೀರನ್ನು ಸೇರಿಸಿ ಒಂದು 4ರಿಂದ 5 ಗ್ಲಾಸ್ ನೀರು ಹಿಡಿಯುತ್ತೆ, ರುಬ್ಬಿರುವ ನೀರೆಲ್ಲ ಸೇರಿ ಅದು ಹೇಳಿದ್ದು. ಹಾಗೆ ಇದಕ್ಕೆ ನೋಡಿ ಸೆಕೆಂಡ್ ಟ್ರಿಪ್ಪಲ್ಲಿ ನಾನಿವಾಗ ಒಂದು ಸೇರು ಅದಕ್ಕೆ ನಾನು ಕುಚ್ಚಲಕ್ಕಿ ಹಾಕಿದ್ದೇನೆ, ಸಬ್ಬಕ್ಕಿ ಸಹ ಹಾಕಿದ್ದೇನೆ. ಹಾಗೆ ಒಂದು 4.5 ಗ್ಲಾಸ್ ಅಷ್ಟಾಗುತ್ತೆ. ಅದಕ್ಕೆ ಒಂದು ಘಾಟಿ ಮೆಣಸು, ಬ್ಯಾಡಗಿ ಮೆಣಸನ್ನು ಒಂದು 20ರಿಂದ 25, ಅದೇ ರೀತಿ 10 ಊರ ಮೆಣಸನ್ನು ಕೂಡ ಹಾಕಿದ್ದೇನೆ. ಖಾರವಾಗಿದ್ದರೆ ಸಂಡಿಗೆ ತುಂಬ ರುಚಿಯಾಗಿರುತ್ತೆ. ಘಾಟಿ ಮೆಣಸು ಒಂದು 20ರಿಂದ 25 ಹಾಕ್ಬೋದು, ಕಲರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಇದು. ಮೊದಲಿಗೆ ರುಬ್ಬಿರುವ ಮಿಶ್ರಣ ಇದೆಯಲ್ವ, ನೈಸಾಗಿ ರುಬ್ಕೊಳ್ಬೇಕು. ಇದನ್ನು ಒಂದು ಪಾತ್ರೆಗೆ ಹಾಕಿ ಸ್ವಲ್ಪ ಇದಕ್ಕೆ ನೀರು, ಒರಳು ತೊಳೆದ ನೀರು ಒಂದೆರಡು ಗ್ಲಾಸ್ ಹಾಕಿ ಇಲ್ಲಿ ಅದನ್ನು ಸ್ವಲ್ಪ ಹದ ಮಾಡ್ಕೊಳ್ಬೇಕು, ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಬೇಕು. ಹಾಗೆ ಇದನ್ನಿವಾಗ ಒರಳು ತೊಳೆದ ನೀರು ರೆಡಿ ಮಾಡ್ತಾ ಇದ್ದೇನೆ. ಹಾಗೆ ಇನ್ನೊಂದು ದೊಡ್ಡ ತೋಪಲ್ಲಿ ಸ್ವಲ್ಪ ನೀರನ್ನು ನಾವು ಬಿಸಿ ಮಾಡಲಿಕ್ಕೆ ಇಡಬೇಕು. ಅದೇ ನಾನು ಹೇಳಿದೆಲ್ಲ, ಅಂದಾಜು ಒಂದು ಗ್ಲಾಸ್ ಅಕ್ಕಿಗೆ ಸಾಧಾರಣ ಒಂದು 4ರಿಂದ 5 ಗ್ಲಾಸ್ ಬೇಕಾಗ್ತದೆ. ಒಂದು ದೊಡ್ಡ ತೋಪಲ್ಲಿ ನೀರನ್ನಿವಾಗ ಬಿಸಿ ಮಾಡ್ಕೊಳ್ಳಿಕ್ಕೆ ಇಡಬೇಕು. ಇದು ನೋಡಿ ಒರಳು ತೊಳೆದ ನೀರನ್ನು ಹಾಕಿ ಇಲ್ಲಿವಾಗ ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಇದು ಕಂಪ್ಲೀಟ್ ಮಿಕ್ಸ್ ಆಗಬೇಕು, ಯಾವುದೇ ಗಂಟುಗಳಿಲ್ಲದೆ ಚಂದ ಮಿಕ್ಸ್ ಆಗಬೇಕಿದು.
ನೋಡಿ, ಈ ರೀತಿ ಕನ್ಸಿಸ್ಟೆನ್ಸಿ ಇರ್ತದೆ ಇದು, ಹೀಗೆ ದೋಸೆ ಹಿಟ್ಟಿನ ಹದಕ್ಕೆ ಇರ್ತದೆ. ಈ ಕಡೆಯಿಂದ ಮೊದಲೇ ಹೇಳಿದೆ ಅಲ್ಲ, ಒಂದು ದೊಡ್ಡ ತೋಪಲ್ಲಿ ನಾನಂದರೆ ಮಾಡ್ತಿರುವಂತಹದ್ದೇ 4.5 ಪಾವು ಸಾಧಾರಣ ಅಂದಾಜಾಗ್ತದೆ. ಹಾಗೆ ದೊಡ್ಡ ತೋಪಲ್ಲಿ ಒಂದು ಅದರಲ್ಲಿ ಕಾಲು ಭಾಗದಷ್ಟು ನೀರನ್ನು ಇಟ್ಟಿದ್ದೇನೆ, ಅಂದಾಜಲ್ಲಿ ಇಟ್ಟದ್ದು. ಅಷ್ಟೇನು ತುಂಬ ಅಳತೆ ಎಲ್ಲ ಮಾಡಿ ಹಾಕಬೇಕಂತೇನಿಲ್ಲ, ಅಂದರೆ ಕಡಿಮೆ ನೀರಿಡಿ ಇಡುವಾಗ. ಮತ್ತು ಇನ್ನೊಂದು ತೋಪಲ್ಲಿ ನೋಡಿ, ಇದು ಕೂಡ ಒಂದು ನೀರನ್ನು ಇವಾಗ ಕುದಿಸ್ಲಿಕ್ಕೆ ಒಂದು ಸಣ್ಣ ತೋಪಲ್ಲಿ ಕೂಡ ಇಟ್ಟಿದ್ದೇನೆ, ಮೀಡಿಯಮ್ ತೋಪಲ್ಲಿ. ಇದು ಗಟ್ಟಿಯಾದರೆ ಹಿಟ್ಟು ಒಂದು ವೇಳೆ ಇದರಿಂದ ಬಿಸಿ ನೀರನ್ನು ತೆಗೆದು ಅದಕ್ಕೆ ಹಾಕಿ ಮಗುಚ್ತಾ ಇರಬೇಕು. ಹಾಗೆ ಈ ಕಡೆಯಿಂದ ಇವಾಗ ಬೆಳ್ಳುಳ್ಳಿ ಸಂಡಿಗೆ ಅಲ್ಲ, ನಾನು ಒಂದು 4.5 ಗ್ಲಾಸ್ ಅಷ್ಟು ಅಕ್ಕಿಗೆ ಇವಾಗ ನೋಡಿ 5 ಗಡ್ಡೆ ಬೆಳ್ಳುಳ್ಳಿಯನ್ನು ಚೆಂದ ಮಾಡಿ ಬಿಡಿಸಿ, ಅದು ಇಲ್ಲಿ ನನ್ನ ಮಗಳಿಲ್ಲಿ ನನಗೆ ಜಜ್ಜಿ ಕೊಡ್ತಾ ಇದ್ದಾಳೆ ಬೆಳ್ಳುಳ್ಳಿಯನ್ನು, ನಾನು ಮಾಡ್ತೇನೆ ನಾನು ಮಾಡ್ತೇನೆ ಅಂತ ಹೇಳಿ. ಹಾಗೆ ಬೆಳ್ಳುಳ್ಳಿ ರೆಡಿಯಾಗಿದೆ. ಈ ಕಡೆಯಿಂದ ಈ ಸೈಡ್ಗಿಟ್ಟ ಇನ್ನೊಂದು ತೋಪಲ್ಲಿ ನೀರು ಕೂಡ ಬಿಸಿಯಾಗಿದೆ, ಇದನ್ನು ಆಫ್ ಮಾಡ್ತೇನೆ. ಹಾಗೆ ಬೆಳ್ಳುಳ್ಳಿ ಜಜ್ಜಿ ಜಜ್ಜಿ ಅದು ಗುದ್ದಿ ಈ ರೀತಿ ಚಟ್ನಿಯಾಗಿ ಆಗಿದೆ. ಹಾಗೆ ಕಾಲು ಭಾಗದಷ್ಟು ನೀರನ್ನೇ ಕುದಿಲಿಕ್ಕೆ ಇಟ್ಟಿದ್ದೇವೆ. ಇದರಲ್ಲಿ ಬೆಳ್ಳುಳ್ಳಿಯನ್ನು ಕೂಡ ಹಾಕಿಡ್ತೇನೆ. ಕೆಲವರು ಮರುದಿನ ಬೆಳಿಗ್ಗೆ ಬೆಳ್ಳುಳ್ಳಿಯನ್ನು ಮಿಕ್ಸ್ ಮಾಡ್ತಾರೆ, ಇಲ್ಲ ಮುಂಚಿನ ದಿನ ರಾತ್ರಿ ಹಿಟ್ಟೆಲ್ಲ ಅದು ಮಗುಚೆಲ್ಲ ಅದ್ಗಿ ಗಟ್ಟಿಯಾದ ಮೇಲೆ ಆವಾಗ ಸಹ ಹಾಕ್ತಾರೆ. ಇಲ್ಲ ರುಬ್ಬಿ ಬಿಟ್ಟು ನೈಸ್ ರುಬ್ಬಿ ಬೆಳ್ಳುಳ್ಳಿ ಸಂಡಿಗೆ ಸಹ ಮಾಡಿ ಈರುಳ್ಳಿ ಸಂಡಿಗೆ ಮಾಡಿ, ಸ್ಟೆಪ್ ಇದೆ ಸೇಮ್. ನೀರು ಕುದಿವಾಗಲೇ ಈರುಳ್ಳಿಯನ್ನಾದರೂ ನಾನು ಅಷ್ಟೇ ಈರುಳ್ಳಿಯನ್ನು ಈ ನೀರು ಕುದಿವಾಗಲೇ ಹಾಕ್ತೇನೆ. ಹಾಗೆ ರುಚಿಗೆ ತಕ್ಕ ಉಪ್ಪು, ಒಮ್ಮೆಲೆ ತುಂಬ ಹಾಕಬೇಡಿ, ಮತ್ತೆ ರುಚಿಗೆ ಬೇಕಾದರೆ ನೋಡಿ ಹಾಕ್ಬೋದು. ನಾನಿಲ್ಲಿ ಒಂದು 2.5 ಹಿಡಿಯಷ್ಟು ಹಾಕಿದ್ದೇನೆ ಉಪ್ಪು ಇವಾಗ. ಹಾಗೆ ಇಲ್ಲಿ ನೋಡಿ ಈ ರೀತಿ ಹಿಟ್ಟು ಇದು ರೆಡಿಯಾಗಿದೆಲ್ಲ. ಬೆಳ್ಳುಳ್ಳಿ ಈರುಳ್ಳಿ ಅದೇ ನೀರು ಕುದಿಬೇಕಾದ್ರೆ ಹಾಕಿ ಅದೊಂದು ಒಳ್ಳೆ ಕುದಿ ಬಂತು. ಹಾಗೆ ಇಲ್ಲಿ ಇವಾಗ ಈ ಮಿಕ್ಸ್ ಮಾಡಿ ಚಂದ ಮಾಡಿ ಇಟ್ಟಂಥ ಹಿಟ್ಟಿದೆಯಲ್ವ, ಒರಳು ತೊಳೆದ ನೀರನ್ನೆಲ್ಲ ಹಾಕಿ ಇದನ್ನು ಹಾಕಿ ಹೀಗೆ ಮಗುಚ್ತಾ ಇರಬೇಕು. ಮೀಡಿಯಮ್ ಫ್ಲೇಮಲ್ಲಿ ಮಾತ್ರ ಗ್ಯಾಸನ್ನು ಇಡಬೇಕು, ಇದೊಂದು ನೆನಪಲ್ಲಿ ಇಟ್ಕೊಳ್ಬೇಕು. ಮೀಡಿಯಮ್ ಫ್ಲೇಮಲ್ಲೇ ಹಾಕಿ ವಿಸ್ಕರ್ ಇದ್ದರೆ ಸಹ ಒಳ್ಳೆಯದು, ಇಲ್ಲ ನೀವು ನಾರ್ಮಲ್ ಹೀಗೆ ಯಾವುದೇ ಒಂದು ಸಟ್ಟುಗೆ ತಗೊಂಡು ಮಾಡಿದರೂ ಆಗ್ತದೆ, ಹಾಗೇನಿಲ್ಲ, ಏನು ಗಂಟುಗಟ್ಟುವುದಿಲ್ಲ ಇದು. ಆದರೆ ಮೀಡಿಯಮ್ ಫ್ಲೇಮಲ್ಲಿ ಇಡಬೇಕು ಮಾತ್ರ. ಇದು ನೋಡಿ ಅಂದರೆ ಬೆಳ್ಳುಳ್ಳಿದೆಲ್ಲ ಮಿಕ್ಸ್ ಆಗಿದೆಯಲ್ಲ ಬೆಳ್ಳುಳ್ಳಿ, ಹಾಗೆ ಅದಕ್ಕೆ ತಾಗಿರುವಂಥ ಹಿಟ್ಟು ಅಷ್ಟೇ, ಬೇರೆ ಏನಿಲ್ಲ, ಗಂಟು ಕಟ್ಟಲಿಲ್ಲ. ಹಾಗೆ ಮೀಡಿಯಮ್ ಫ್ಲೇಮಲ್ಲೇ ಇರಲಿ. ಹಾಗೆ ಮಾತ್ರ ಇದು ಬೇಯುವಂಥದ್ದು ಮೇಯ್ನ್ ಆಗಿರುವಂಥದ್ದು, ಒಳ್ಳೆ ಬೇಯಬೇಕು ಅದು, ಅಕ್ಕಿಯೆಲ್ಲ ಒಳ್ಳೆ ಬೇಯಬೇಕು, ಹಾಗೆ ಕುದಿ ಬರಬೇಕು. ಇದಿವಾಗ ತುಂಬ ದಪ್ಪ ಆಗ್ತಾ ಇದೆ ನೋಡಿ, ದಪ್ಪ ಆಗ್ತಾ ಇದೆ. ಹಾಗೆ ಸ್ವಲ್ಪ ನೀರನ್ನು ಒಂದೆರಡು ಗ್ಲಾಸಷ್ಟು ನೀರನ್ನು ಹಾಕ್ತೇನೆ. ಇದು ನಾನು ಆ ಬಿಸಿ ಮಾಡಿದ ಸಣ್ಣ ತೋಪಿದ್ದು ನೀರಿದೆಯಲ್ವ, ಅದನ್ನು ತೆಗೆದು ಇವಾಗ ಇದಕ್ಕೆ ಪುನಃ ನಾನು ಒರಳು ತೊಳೆದ ಈ ನೀರಿಗೆ ಹಾಕಿದ್ದು ಮಿಕ್ಸರ್ ಇದೆಯಲ್ವ, ಹಿಟ್ಟೆಲ್ಲ ಹಾಕಿ ಬಂದಮೇಲೆ ಆ ತೋಪಿಗೆ ಇನ್ನೊಮ್ಮೆ ಸ್ವಲ್ಪ ನೀರು ಹಾಕಿಟ್ಟದ್ದು. ಹಾಗೆ ಆ ಬಿಸಿ ನೀರನ್ನು ಹಾಕಿ ಇನ್ನೊಮ್ಮೆ ಇಲ್ಲಿ ಮಗುಚ್ತಾ ಇದ್ದೇನೆ. ನಿಮಗಿಲ್ಲಿ ಈ ರೀತಿ ನೋಡಿ ಬಬಲ್ ಬರ್ತಾ ಇದೆ, ಇದು ಒಳ್ಳೆ ಕುದೀತಾ ಇದೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಕೂಡ ಒಂದು 10 ನಿಮಿಷ ಹಾಗೇ ಬಿಡಿ, ಅಲ್ಲೇ ಸಣ್ಣದರಲ್ಲಿ ಅಲ್ಲೇ ಇರ್ತದೆ, ಮೀಡಿಯಮ್ ಅಲ್ಲ ಸಣ್ಣ ಫ್ಲೇಮಲ್ಲಿ ಇಟ್ಟು ಒಂದು 10 ನಿಮಿಷ ಹಾಗೇ ಬಿಡಿ, ಅಲ್ಲಿಗೆ ಬಬಲ್ ಬಂದು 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 ಕುದೀತಾ ಇರ್ತದೆ. ಯಾಕಂದರೆ ಮರುದಿನ ಸಂಡಿಗೆ ಮಾಡೋದಲ್ಲ, ಹಾಗೆ ಹಿಟ್ಟು ಕುದಿ ಬರೋದು ಮೇಯ್ನ್ ಆಗಿರುವಂಥದ್ದು. ಆವಾಗವಾಗ ಒಂದು 5-10 ನಿಮಿಷಕ್ಕೆ ಒಮ್ಮೆ ಮಗುಚಿದ್ರೆ ಆಯಿತು.
ಸಂಡಿಗೆ ಅಂತ ಹೇಳಿದ್ರೆ ಅಂಗಡಿಯಲ್ಲಿ ಸಿಗ್ತದೆ, ಬೇಕರಿಗಳಲ್ಲೆಲ್ಲ ಸಿಗ್ತದೆ, ಹಾಗೆ ಗ್ರೋಸರಿ ಶಾಪಲ್ಲೆಲ್ಲ ಸಿಗ್ತದೆ. ನಾವು ಅದನ್ನ ತಂದು ಯೂಸ್ ಮಾಡ್ಬೋದು. ಆದ್ರೆ ನಾವೇ ಸಂಡಿಗೆಯನ್ನ ಪ್ರಿಪೇರ್ ಮಾಡಿ ನಾವೇ ಅದನ್ನ ಕಾಯಿಸಿ ಕೊಟ್ಟು ಮನೆಯವರಿಗೆ ಕೊಟ್ಟು ಅದನ್ನೆಲ್ಲರ ಜೊತೆ ಕೂತ್ಕೊಂಡು ತಿನ್ನೋದೊಂದು ಖುಷಿ, ಭಾರಿ ಖುಷಿ ನಂಗೆ. ಹಾಗೆ ನನ್ನ ಥರ್ಡ್ ಅಕ್ಕ ವಿದ್ಯಕ್ಕ ಅವರು ಎಕ್ಸ್ಪರ್ಟ್ ಸಂಡಿಗೆ ಬಿಡುದ್ರಲ್ಲಿ. ಅಂದರೆ ಒಮ್ಮೆ ಹಿಟ್ಟು ತೆಗೆದ್ರೆ ಮೂರು ಮೂರು ಸಂಡಿಗೆ ಒಟ್ಟೊಟ್ಟಿಗೆ ಫಾಸ್ಟ್ ಯಾರ್ದು ಅಂತ ಹೇಳಿ ಒಳ್ಳೆ, ನಾವು 4 ಜನ ಇದ್ದೇವಲ್ಲ ಹುಡುಗಿಯರು, ಹಾಗೆ ಕಾಂಪಿಟೇಷನ್ ಥರ ಮಾಡಿಕೊಂಡು ಸಂಡಿಗೆ ಬಿಡ್ತಿದ್ದೇವೆ. ಒಬ್ಬೊಬ್ಬರಿಗೆ ಒಂದೊಂದು ಚಾಪೆ ಹೀಗೆ ಅದರ ಮೇಲೆ ಪ್ಲಾಸ್ಟಿಕ್ ಹಾಕಿ ಕೊಡ್ತಿದ್ರಪ್ಪ, ಹಾಗೆ ಅದರಲ್ಲಿ ಸಂಡಿಗೆ ಬಿಡ್ತಾ ಹೋಗುವಂಥದ್ದು. ಹಾಗೆ ಈಗ ಅದೇ ನನಗೆ ಎಣಿಸ್ತದೆ ತುಂಬ. ನನ್ನ ಒಂದು ಸೇರಿದ್ದು ಸಂಡಿಗೆ ಬಿಡಲಿಕ್ಕೆ ನನಗೆ ಹೆಚ್ಚು 20 ನಿಮಿಷದಿಂದ ಅರ್ಧ ಗಂಟೆ ಸಾಕು, ಅದರ ಒಳಗೆ ನಂದು ಆಗ್ತದೆ ಎಲ್ಲ ಸಹ. ಹಾಗೆ ಇದೊಂದೊಳ್ಳೆ ಕುದಿ ಬರ್ತಾ ಉಂಟು. ಇದು ಸಣ್ಣ ಮೀಡಿಯಂ ಫ್ಲೇಮಲ್ಲಿ ಒಮ್ಮೆ ಒಳ್ಳೆ ಕುದಿ ಬಂತು ಮೀಡಿಯಂ ಫ್ಲೇಮಲ್ಲಿ ಇಟ್ಟು, ಇನ್ನೊಮ್ಮೆ ಮೀಡಿಯಂ ಫ್ಲೇಮಲ್ಲಿ ಇಡ್ತೇನೆ. ಒಂದು 5-10 ನಿಮಿಷದಲ್ಲಿ ಒಂದು ಒಳ್ಳೆ ಕುದಿ ಬರ್ತದೆ. ಅಂದರೆ ಇದು ಬೇಯುವುದೇ ಮೇನ್ ಆಗಿರುವಂಥ, ಯಾಕಂದರೆ ಇವತ್ತೇ ನಾವು ಮಾಡಿಡುದ್ರಿಂದ ಬೆಳಿಗ್ಗೆ ಬಿಡುವಂಥದ್ದಲ್ಲ, ಹಾಗೆ ಇದು ಒಳ್ಳೆ ಬೇಯಬೇಕು. ಇವಾಗ
ಹಿಟ್ಟು ಈ ರೀತಿ ಒಳ್ಳೆ ಬೇಯ್ತಾ ಬರುವಾಗ ನೋಡಿ ಶೈನಿಂಗ್ ಬರ್ತದೆ, ಅದು ಪಳೆ ಪಳ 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 ಅಂತ ಹೊಳಿತಾ ಇದೆ ನೋಡಿ ಹಿಟ್ಟು. ಹಾಗೆ ಒಂದು 5ರಿಂದ 10 ನಿಮಿಷ ಹಾಗೆ ಸಣ್ಣ ಉರಿಯಲ್ಲಿ ನಾನು ಇಡ್ತೇನೆ. ಹಾಗೆ ಹೊರಗಡೆ ಸ್ವಲ್ಪ ಸಂಡಿಗೆ ಮಾಡಿದ್ದೇನೆ, ಅದನ್ನು ಸ್ವಲ್ಪ ನಿಮಗೆ ತೋರಿಸ್ಕೊಂಡು ತರ್ತೇನೆ.
ಇದು ಸಂಡಿಗೆ ಈರುಳ್ಳಿದ್ದು ಸಂಡಿಗೆ ಮಾಡಿದ್ದು, ಒಂದು ಸೇರಿದ್ದು ಸೇಮ್ ಅದೇ ಕ್ವಾಂಟಿಟಿ ತಗೊಂಡು. ಹಾಗೆ ಇದು ಇವಾಗ 3 ದಿನ ಒಣಗಿಸಿ ಆದ ಮೇಲೆ ಮತ್ತೆ ಬಿಡಿಸಿ ನಾವು ಹೀಗೆ ಸಹ ಒಣಗಿಸಬೇಕು ಒಮ್ಮೆ. ಮಾಯ್ಶ್ಚರ್ ಏನಾದರೂ ಇದ್ದರೆ ಡ್ರೈ ಆಗಬೇಕಲ್ಲ. ಅಷ್ಟು ಕ್ರಿಸ್ಪಿ ಆಗಿದೆ ಅಂತ ನೀವು ನೋಡಿ, ನೋಡಿ ಎಷ್ಟು ಕ್ರಿಸ್ಪಿ ಆಗಿದೆ. ಇದು ಹೀಗೆ ತಿನ್ನಲಿಕ್ಕೆ ಸಹ ಒಳ್ಳೆಯದಾಗ್ತದೆ. ಶಬ್ದ ಕೇಳಿತಾ? ಇದು 3 ಬಿಸಿಲಾಗಿ 4ನೇ ಬಿಸಿಲು ಸಹ ಆಯಿತು. ಹಾಗೆ ತುಂಬಿಸಿ ಇಡ್ತಾ ಇದ್ದೇನೆ.
ಇಷ್ಟು ಸಂಡಿಗೆ ಆಗಿದೆ ಇವಾಗ. ಹಾಗೆ ಒಳಗಡೆ ಹಿಟ್ಟು ಯಾವ ರೀತಿ ಆಗಿದೆ ಅಂತ ನೋಡ್ಕೊಂಡು ಬರೋಣ. ನೋಡಿ ಒಳ್ಳೆ ಕುದಿ ಬರ್ತಾ ಇದೆ, ಸಣ್ಣ ಉರಿಯಲ್ಲಿ ಇಟ್ಟದಲ್ಲ. ಹಾಗೆ ಇದು ಕರೆಕ್ಟಾಗಿ ಬೆಂದರೆ ಆಯಿತು. ಟೋಟಲ್ ನಿಮಗೆ ಒಂದು 30 ನಿಮಿಷದಿಂದ 40 ನಿಮಿಷ ತನಕ ತಾಗ್ತದೆ ಇದು ಮಗುಚುದೆಲ್ಲ ಸೇರಿ, ನೀರೆಲ್ಲ ಬಿಸಿ ಆಗೋದು ಸೇರಿ. ಹಿಟ್ಟು ಸ್ವಲ್ಪ ಫಸ್ಟಿಗೆ ಕುದಿತಾ ಬರ್ತಾ ಇರುವಾಗ ನೀವು ಒಂದು 2ರಿಂದ 3 ಸ್ಪೂನ್ ಅಷ್ಟು ಮೈದಾವನ್ನು ತಗೊಂಡು ಒಂದು ಸಣ್ಣ ಬೌಲಲ್ಲಿ ನೀರು ಹಾಕಿ ಕಲಸಿಕೊಂಡು ಅದನ್ನು ಈ ಯಾವುದೇ ಗಂಟುಗಳಿಲ್ಲದ ರೀತಿಯಲ್ಲಿ ಕಲಸಿ ಈ ಹಿಟ್ಟಿಗೆ ಹಾಕಿ ಹಾಗೆಯೇ ಸ್ವಲ್ಪ ಮಗುಚ್ತಾ ಇರಬೇಕು. ಆವಾಗ ಇನ್ನೂ ಕೂಡ ಒಳ್ಳೆ ಸಂಡಿಗೆ ಕ್ರಿಸ್ಪಿಯಾಗಿ ಬರ್ತದೆ. ಮತ್ತು ಫಸ್ಟ್ ಟೈಮ್ ಮಾಡೋರಾದರೆ ದಯವಿಟ್ಟು ಸಂಡಿಗೆ ಆ ರೀತಿಯೇ ಮಾಡಿ, ಸಂಡಿಗೆ ಒಡೆಯುವುದಿಲ್ಲ ಯಾವುದೇ ಕಾರಣಕ್ಕೂ. ನೋಡಿ ಟಂಟಡಾಣ್, ಇವಾಗ ನೋಡಿ ಮರುದಿನ ಬೆಳಿಗ್ಗೆ ಹಿಟ್ಟು ನಾನು ಮಿಕ್ಸ್ ಮಾಡ್ತಾ ಇದ್ದೇನೆ, ಚೆಂದ ಮಾಡಿ ಗಟ್ಟಿಯಾಗಿದೆ ಹಿಟ್ಟು. ಹಾಗೆ ಈರುಳ್ಳಿ ಸಂಡಿಗೆ ಸಹ ಕೆಲವರು ಮರುದಿನ ಕಟ್ ಮಾಡಿ ಹಿಟ್ಟು ಸಂಡಿಗೆ ಬಿಡುವ ಹೊತ್ತಿಗೆ ಎಲ್ಲ ಹಾಕ್ತಾರೆ, ಕೆಲವರು ಮಿಕ್ಸಿಯಲ್ಲಿ ರುಬ್ಬಿ ಹಾಕ್ತಾರೆ. ನಾನಂದರೆ ಬೆಳ್ಳುಳ್ಳಿ ಯಾವ ರೀತಿ ಕುದಿಸಿದೆ ಈಗ ನೋಡಿ, ಅದೇ ರೀತಿ ಈರುಳ್ಳಿಯನ್ನು ಕೂಡ ಹಾಕುವಂಥದ್ದು. ಹಾಗೆ ಇಲ್ಲಿವಾಗ ನಾನು ಬಾವಿಕಟ್ಟೆ ಮೇಲೆ ಬಿಡ್ತಾ ಇದ್ದೇನೆ ಸಂಡಿಗೆಯನ್ನು. ಚಾಪೆ ಎಲ್ಲ ಹಾಕಿ ಅದರ ಮೇಲೆ ಪ್ಲಾಸ್ಟಿಕ್ ಹರಡಿ, ಪ್ಲಾಸ್ಟಿಕ್ ಎಲ್ಲ ತೊಳೆದು ಒಣಗಿಸಿ ಅದನ್ನು ಚೆಂದ ಮಾಡಿ ಒರೆಸಿ ಇವಾಗ ಸಂಡಿಗೆಯನ್ನು ಬಿಡ್ತಾ ಇರುವಂಥದ್ದು. ಇದು ನೋಡಿ ಒಂದೊಂದೇ ಈ ರೀತಿ ತಗೊಂಡು ಸ್ವಲ್ಪ ಹಿಟ್ಟನ್ನು ಈ ರೀತಿ ಗುಬ್ಬಿಯಾಗಿ ಸಣ್ಣ ಸಣ್ಣದು ಇಡ್ತಾ ಹೋಗೋದು. ಕೆಲವರು ಸ್ಪೂನಲ್ಲಿ ಕೂಡ ಹಾಕ್ತಾರೆ, ಹಾಗೆ ಸಹ ಹಾಕ್ಬೋದು, ನಿಮಗೆ ಹೇಗೆ ಆಗ್ತದೆ ಹಾಗೆ. ಹಿಟ್ಟು ಈ ಇಷ್ಟು ಕನ್ಸಿಸ್ಟೆನ್ಸಿ ಇಷ್ಟು ಗಟ್ಟಿಯಾದರೆ ನೋಡಿ ಚಂದ ಅಲ್ಲೇ ಕುತ್ಕೊಳ್ತದೆ. ಸ್ವಲ್ಪ ತೆಳ್ಳಗಾದರೆ ಆಚೆ ಈಚೆ ಸ್ವಲ್ಪ ಹರಡಿದಾಗೆ ಆಗ್ತದೆ ಸಂಡಿಗೆ.
ಹಾಗೆ ಲೆವೆಲ್ ಜಾಗ ಇದ್ದರೆ ಒಳ್ಳೆಯದು. ನಂದು ಸ್ವಲ್ಪ ಇದು ಬಾವಿಯ ನೆಟ್ಟಲ್ಲ, ಆಚೆ ಈಚೆ ಅಂಕುಡೊಂಕೆಲ್ಲ ಇದೆ ಹೀಗೆ. ಹಾಗೆ ನಾನಿಲ್ಲಿ ಮೈದಾ ಹಾಕಲಿಲ್ಲ, ಅಂದರೆ ನನಗೆ ಸ್ವಲ್ಪ ಹಿಟ್ಟಿನ ಕನ್ಸಿಸ್ಟೆನ್ಸಿ ಎಲ್ಲ ಮಾಡಿ ಗೊತ್ತುಂಟು. ಹಾಕಲೇಬೇಕಂತೇನಿಲ್ಲ, ಆದರೆ ಹಾಕಿದರೆ success ಆಗ್ತೀರಿ ಫಸ್ಟ್ ಟೈಮ್ ಮಾಡೋದಾದರೆ. ಅಂದರೆ ಸಂಡಿಗೆ ಯಾವುದೇ ಕಾರಣಕ್ಕೂ ಒಡೆಯುವುದಿಲ್ಲ.
ಸಂಡಿಗೆ ಬಿಡುವಾಗ ಬೆಳಿಗ್ಗೆ ಬೇಗ ಬಿಡಬೇಕು ಯಾವಾಗಲೂ. ನಾನು ಹೇಳಿದೆಲ್ಲ ನಿನ್ನೆ ಕೂಡ, ಒಂದು 5-6 ಗಂಟೆ ಅಷ್ಟೊತ್ತಿಗೆ ಸಂಡಿಗೆ ಬಿಟ್ಟಾಗಬೇಕು. ನನಗಂದರೆ ಇವಾಗ ಮಕ್ಕಳು ಸ್ಕೂಲಿಗೆ ಹೋಗಿ ಆದ ಮೇಲೆ ಕೂಡಲೇ ಈಗ ಹಾಗೆ ಈಗ ಬಿಸಿಲಿಗೆ, ಇವತ್ತು ಗುರುವಾರ ಬೇರೆ, ಹಾಗೆ ಬೇಗ ಸ್ನಾನ ಮಾಡಿ ತಲೆಗೆ ಸ್ನಾನ ಮಾಡಿ ಎಲ್ಲ ಆಯಿತು. ಸನ್ಸ್ಕ್ರೀನ್ ಹಾಕದೆ ಇಲ್ಲಿ ಬಿಸಿಲಿಗೆ ನಿಲ್ಲಕ್ಕೆ ಆಗೋದಿಲ್ಲಪ್ಪ, ಸ್ವಲ್ಪ ಆದರೂ ಸನ್ಸ್ಕ್ರೀನ್ ಹಾಕಲೇಬೇಕು ಬಿಸಿಲಿಗೆ. ಅಂದರೆ ನಾನು ಸಂಡಿಗೆ ಬಿಡುವಾಗಲೇ 8:45 ಸ್ಟಾರ್ಟ್ ಮಾಡೋದೇ 8:45ಕ್ಕೆ. ಕರೆಕ್ಟಾಗಿದೆ ಹಿಟ್ಟು ಬಿಡಲಿಕ್ಕೆ ನೋಡಿ, ತುಂಬ ತೆಳ್ಳಗೆ ಸಹ ಇಲ್ಲ, ತುಂಬ ದಪ್ಪ ಸಹ ಇಲ್ಲ.
ನಾನು ಚಾಪೆ ಮೇಲೆಲ್ಲ ಪ್ಲಾಸ್ಟಿಕ್ ಈ ರೀತಿ ಹರಡಿ ಅದರಲ್ಲಿ ಸಂಡಿಗೆಯನ್ನು ಸಣ್ಣ ಸಣ್ಣ ಗುಬ್ಬಿಯಾಗಿ ಸ್ವಲ್ಪ ಸ್ವಲ್ಪ ಹಿಟ್ಟು ತಗೊಂಡು ಹಾಗೆ ಬಿಡ್ತಾ ಹೋಗ್ತಾ ಇದ್ದೇನೆ ಸಂಡಿಗೆಯನ್ನು. ನಾನಂದರೆ ಬಾವಿ ಕಟ್ಟೆ ಮೇಲೆ ಬಿಡುದು, ಇಲ್ಲಿ ಸ್ವಲ್ಪ ಶೇಪ್ಲೆಸ್, ಆಚೆ ಈಚೆ ನೆಟ್ಟಲ್ಲ ಬಾವಿದ್ದು ಮೇಲೆ, ಹಾಗೆ ಆಚೆ ಈಚೆ ಗುಂಡಿ ಗುಂಡಿ ಇದೆ, ಹಾಗೆ ಪ್ಲಾಸ್ಟಿಕನ್ನು ಎಳ್ದು ಎಳ್ದು ಬಿಡ್ತಾ ಇದ್ದೇನೆ. ಅಂದರೆ ಎಂತ ಗೊತ್ತುಂಟ, ಇಲ್ಲಿ ಜಾಗ ಅಂಗಳದಲ್ಲಿ ತುಂಬ ಉಂಟು, ಬಿಡ್ಬೋದು, ಆದರೆ ವೆಹಿಕಲ್ಸ್ ಆಚೆ ಈಚೆ ಹೋಗ್ತಾ ಇರ್ತದೆ, ಹಾಗೆ ಆಗುದಿಲ್ಲ ನನಗೆ. ಅದಕ್ಕೆ ಈ ಬಾವಿ ಕಟ್ಟೆ ಮೇಲೆ ಹೇಗೆ ತಂದು ಯಾವಾಗಲೂ ಬಿಡುವಂಥದ್ದು. ಒಂದು ಸೇರಿದಿಲ್ಲಿ ಕರೆಕ್ಟ್ ಆಗ್ತದೆ ಡೈಲಿ ಮಾಡಲಿಕ್ಕೆ ನನಗೆ. ಈ ದೊಡ್ಡ ತೋಪಲ್ಲಿ ಹಿಟ್ಟು ರೆಡಿ ಮಾಡಿ ನನಗೆ ಸಣ್ಣ ತೋಪಲ್ಲಿ ಒಂದು 4 ಸಲ ಹಾಕಲಿಕ್ಕೆ ಸಿಗ್ತದೆ ಇದನ್ನು ಒಂದು ಸೇರಿದಂತ ಹೇಳಿದರೆ. ಇವಾಗ ಸಂಡಿಗೆ ಎಲ್ಲ ಆಗಿದೆ ನೋಡಿ, ಸಣ್ಣ ಸಣ್ಣ ಸಂಡಿಗೆಗಳು ರೆಡಿಯಾಗಿದೆ. ನಿಮಗೆ ಝೂಮಲ್ಲಿ ತೋರಿಸುವಾಗ ದೊಡ್ಡ ದೊಡ್ಡದಾಗಿ ಕಾಣ್ತಾ ಇದೆ, ಸಣ್ಣ ಗುಬ್ಬಿ ಗುಬ್ಬಿಯಾಗೆ ಇದೆ. ಹಿಟ್ಟು ದಪ್ಪ ಆದರೆ ಮಾಡಿದೆ ನೋಡಿ, ತುಂಬ ದಪ್ಪ ಸಹ ಅಲ್ಲ, ಅದೇ ಮೀಡಿಯಮ್ ನಾನು ತೋರಿಸಿದೆ ಕನ್ಸಿಸ್ಟೆನ್ಸಿ. ಹಾಗೆ ಈ ರೀತಿ ಚೆಂದ ಆಗ್ತದೆ ಸಂಡಿಗೆ. ಸಂಡಿಗೆ ಇದ್ದರೆ ಕುಚ್ಚಲಕ್ಕಿ ಗಂಜಿಗೆ ಮತ್ತು ಎಂತ ಕೂಡ ಬೇಡ, ಸೂಪರ್ ಊಟ. ಫ್ರೆಂಡ್ಸ್, ಇದಿವಾಗ ನೀರುಳ್ಳಿ ಸಂಡಿಗೆ ಇಲ್ಲಿ ರೆಡಿಯಾಗಿತ್ತು, ಅದನ್ನು ಇವಾಗ ಕರಿತಾ ಇದ್ದೇನೆ, ನಿಮಗೆ ತೋರಿಸ್ತಾ ಇದ್ದೇನೆ. ಹಾಗೆ ಎರಡು ರೀತಿಯ ಸಂಡಿಗೆ ಕೂಡ ಈ ರೆಸಿಪಿಯಲ್ಲೇ ನೀವು ಮಾಡ್ಬೋದು. ಹಾಗೆ ಅದನ್ನು ಇವಾಗ ಎಣ್ಣೆಯಲ್ಲಿ ಕರಿತಾ ಇದ್ದೇನೆ. ಎಷ್ಟು ಕ್ರಿಸ್ಪಿ, ಎಷ್ಟು ಉಬ್ಬಿ ಬರ್ತಾ ಇದೆ ನೋಡಿ ನೀವೇ. ಹಾಗೆ ಸಾಬಕ್ಕಿ ಹಾಕಿದ್ದು ಸ್ವಲ್ಪ, ತುಂಬ ಸಾಬಕ್ಕಿ ಹಾಕ್ತಾರೆ ಕೆಲವರು, 4 ಪಾವಿಗೆ 1 ಪಾವು 2 ಪಾವು ಎಲ್ಲ ಹಾಕ್ತಾರೆ. ಅದು ಬರೀ ಇಷ್ಟು ದೊಡ್ಡ ಹಪ್ಪಳದಾಗೆ ಆಗ್ತದೆ, ಟೇಸ್ಟ್ ಕೂಡ ಇರೋದಿಲ್ಲ. ಕೆಲವೆಲ್ಲ ಹೊರಗಡೆ ಎಲ್ಲ ಜಾತ್ರೆಯಲ್ಲೆಲ್ಲ ಸಿಗುತ್ತಂಥದ್ದು ಬರೀ ಕಲ್ಲರ್ ಹಾಕಿರುವ ಸಂಡಿಗೆ ಥರ, ಒಂಚೂರು ಖಾರನೂ ಇಲ್ಲ ಏನಿಲ್ಲ. ಹಾಗೆ ನಮಗೆ ಮನೇಲಿ ಯಾವ ರೀತಿ ಬೇಕು ನಾವು ಮಾಡ್ಕೊಳ್ಬೋದು. ಮೈದಾ ಒಂಚೂರು 2ರಿಂದ 3 ಸ್ಪೂನ್ ಹಾಕಿ ನೀವು ಒಮ್ಮೆ ಮಾಡಿ, ಫಸ್ಟ್ ಟೈಮ್ ಮಾಡೋದಾದರೆ ಧೈರ್ಯದಲ್ಲಿ ಮಾಡಿ, ನಾನು ಹೇಳ್ತೇನೆ. ಅದು ಒಡೆಯುವುದಿಲ್ಲ, ಆಗ ಸಂಡಿಗೆ ಪರ್ಫೆಕ್ಟಾಗಿ ಬರ್ತದೆ ಆಯಿತಾ. ಗರಿ ಗರಿಯಾದ ಈರುಳ್ಳಿ ಸಂಡಿಗೆ ರೆಡಿ. ನೆಕ್ಸ್ಟ್ ಬೆಳ್ಳುಳ್ಳಿ ಸಂಡಿಗೆ.
ಇದೀಗ ಎಣ್ಣೆಯಲ್ಲಿ ಕರೀಲಿಕ್ಕೆ ಸಂಡಿಗೆ ಒಣಗಿದೆ. ಇವತ್ತು 4 ಬಿಸಿಲಾಗಿ 5ನೇ ಬಿಸಿಲಿಗೆ ಒಮ್ಮೆ ಹಾಕಿದ್ದು, ಸ್ವಲ್ಪ ಮೋಡ ಇತ್ತು ನಿನ್ನೆ ಮೊನ್ನೆ. ಹಾಗೆ ಸಾಕಾ ಬಾ ಮಂಗಣ ನೋಡುವ. ಬೆಳ್ಳುಳ್ಳಿ ಸಂಡಿಗೆ.
ಬೆಳ್ಳುಳ್ಳಿ ಸಂಡಿಗೆ ಕೂಡ ಕರ್ದಾಯಿತು. ಇವಾಗ ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ.
ನೋಡಿ,
ಹಾಗೆ ಪುಡಿ ಮಾಡಿದರೆ
ಶಬ್ದ ಕೇಳ್ತಿದ್ಯಾ?
ಶೆಕೆಗೆ ಮಸಾಲೆ ಪದಾರ್ಥ ತಿಂದು ಫಂಕ್ಷನ್ಸ್ ಎಲ್ಲ ಇತ್ತು ಮೊನ್ನೆಯಿಂದ ಕಂಟಿನ್ಯೂಸ್ ಹಾಗೆ ಸಾಕಾಯಿತು. ಅದಕ್ಕೆ ಇವತ್ತು ಗಂಜಿ, ಅದಕ್ಕೆ ಸ್ವಲ್ಪ ತುಪ್ಪ ಮತ್ತು ಉಪ್ಪು ಹಾಕಿ ಒಂಚೂರು ಉಪ್ಪಿನಕಾಯಿ, ಅದೇ ರೀತಿ ಬೆಳ್ಳುಳ್ಳಿ ಸಂಡಿಗೆ, ಅದೇ ರೀತಿ ಟೊಮೆಟೊ ಗೊಜ್ಜನ್ನು ಹಾಕಿ ಊಟ ಮಾಡಿದರೆ ಸ್ವರ್ಗ ಸ್ವರ್ಗ. ಓಕೆ, ನೆಕ್ಸ್ಟ್ ರೆಸಿಪಿ ಮತ್ತೆ ಸಿಗ್ತೇನೆ. Thank you.